Hi guys, BAGPACK WITH SHETTY. ಇವತ್ತು ಬೈಕಲ್ಲಿ ಎಲ್ಲಿ ಹೋಗ್ತಿದ್ದೇನೆ ಅಂದ್ಕೊಂಡ್ರಾ? Yes friends, chapter 1, chapter 2, chapter 3 ವಿಡಿಯೋದಲ್ಲಿ mumbai ಸಿಟಿ ನೋಡಿದ್ವಿ. ಆದರೆ ಇವತ್ತು ಬೇರೆನೇ ಡಿಫ್ರೆಂಟ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ 5 ಗಂಟೆಗೆ ಏಳಿಸಿ ಎಲ್ಲಿಗೂ ಕರ್ಕೊಂಡು ಹೋಗ್ತಿದ್ದೇನೆ. ಎಲ್ಲಿಗೆ ಏನು ಅಂತ ನೋಡೋಣ ಬನ್ನಿ. ನಾನು ಈ ಹಿಂದೆ ಮಾಡಿದ 3 ವಿಡಿಯೋದಲ್ಲೂ mumbaiದು ಡೇ ಮತ್ತು ನೈಟು ವೈಬ್ ಯಾವ ಥರ ಇರುತ್ತೆ ಅಂತ ನೋಡಿದ್ರಿ. ಆದರೆ ಅರ್ಲಿ ಮಾರ್ನಿಂಗ್ ವೈಬ್ ಯಾವ ಥರ ಇರುತ್ತೆ ಅಂತ ನೋಡಿ. ನೀವು ನೋಡ್ತಿರೋದು mumbai Thane market. City ಅಕ್ಕಪಕ್ಕ ಇರೋ ಹಳ್ಳಿಯಿಂದ ಬೆಳಗ್ಗೆ ಬೇಗನೆ ಬಂದು ಫ್ರೆಶ್ ತರಕಾರಿಗಳನ್ನ ಇಲ್ಲಿ ಸೇಲ್ ಮಾಡ್ತಾರೆ. ರಾತ್ರಿ ಇರೋದ್ರಿಂದ ತುಂಬ ಹೂಗಳನ್ನೂ ಮಾರಾಟಕ್ಕೆ ತಂದಿದ್ದಾರೆ. ಎಷ್ಟೋ ಜನ ಇನ್ನೂ ಬೆಡ್ಡಲ್ಲೇ ಇರ್ತಾರೆ. ಆದರೆ ಇವರು ಸೂರ್ಯ ಬರೋಕ್ಕಿಂತ ಮುಂಚೆನೇ ಮಧ್ಯರಾತ್ರಿ ಬಂದು ತನ್ನ ಜೀವನ ಕಟ್ಕೊಳ್ಳೋಕ್ಕೆ ಮಾರ್ಕೆಟಲ್ಲಿ ಕೆಲಸ ಮಾಡ್ತಾರೆ. mumbai ಸಿಟಿಲಿ ಅಲ್ಲಲ್ಲಿ ಪೆಂಡಲ್ ಮಾಡಿ ಶಾರದಾಂಬೆಯನ್ನು ಕೂರಿಸಿರೋದು. ನಾವು ಹೋಗ್ತಿರೋದು ಮಹಾರಾಷ್ಟ್ರದ ಎಕ್ಸ್ CM Eknath Shinde ಅವರ ಏರಿಯಾ. ಸುನಿ ನೆಕ್ಸ್ಟ್ ಎಲ್ಲಿಗೋ ಅಂತ ಕೇಳಿದರೆ, ನೀನು ಸುಮ್ಮನೆ ಕೂತ್ಕೊಂಡು ನಿನ್ನ ವ್ಲಾಗಿಗೆ ಏನು ಬೇಕು ಅದನ್ನು ಕ್ಯಾಪ್ಚರ್ ಮಾಡ್ಕೋ ಅಂದ. ಎಲ್ಲೆಲ್ಲ ವಾವ್ ಅನ್ನಿಸ್ತಿತ್ತೋ ಅಲ್ಲೆಲ್ಲ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ನನ್ನ ಫೇವ್ರೇಟ್ ತಾರು ಹೋಗ್ತಿದೆ ನೋಡಿ. ಆ್ಯಕ್ಚುಲಿ ಅವ್ನು ಕರ್ಕೊಬಂದಿದ್ದು ರಿಚ್ ಟೌನ್ ಹೀರಾನಂದಿನಿ ಎಸ್ಟೇಟ್. ಹೀರಾನಂದಿನಿ ಒಳಗೆ ಹೋಗ್ತಿದ್ದಂಗೆ ನಾನು ಸೈಲೆಂಟ್ ಆದೆ. ನಾನು ಸೈಲೆಂಟ್ ಆಗಿದ್ದು ಯಾಕಂತ ಗೊತ್ತಾಯ್ತಾ? ಎಸ್, ಹೀರಾನಂದಿನಿ ವೈಬ್ ಆ ಥರ ಇದೆ. ನಾನು ಮಾತಾಡಿ ಸುಮ್ಮನೆ ಯಾಕೆ ನಿಮ್ಮನ್ನ ಡಿಸ್ಟರ್ಬ್ ಮಾಡೋದು? ಓಕೆ, ಇಷ್ಟಾದ್ಮೇಲೆ ಮನೆಗೆ ಹೋಗ್ತೀವಿ ಅಂದ್ಕೊಂಡ್ರಾ? ಇಲ್ಲ, ಆ್ಯಕ್ಚುಲಿ ಈಗ ಸ್ಟಾರ್ಟ್ ಆಗಿದ್ದು. ಆ್ಯಕ್ಚುಲಿ ನಾವು ಬಂದಿರೋ ಮೈನ್ ಪ್ಲೇಸ್ ಹೀರಾನಂದಿನಿ ವ್ಯೂ ಕ್ಯಾಪ್ಚರ್ ಮಾಡಿ ಸೇವ್ ಮಾಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಯೇಊರ್ ಹಿಲ್ಸ್ ಥಾಣೆ. ಹೋಗೋ ದಾರೀಲಿ ಇರೋ ಸಿಟೀಲಿ ಒಂದು ಹಳ್ಳಿ ಇದೆ. ಅದಾದಮೇಲೆ ಸಿಗೋದು ಯೇಊರ್ ಹಿಲ್ಸ್ ಥಾಣೆ. ಯೇಊರ್ ಹಿಲ್ಸ್ ಇರೋದು ಥಾಣೆಲಿ. ಯೇಊರ್ ಹಿಲ್ಸ್ ತಲುಪಿದ ನಾವು ಏನೆಲ್ಲ ಆಯಿತು, ಏನೆಲ್ಲ ಮಾಡಿದ್ವಿ ನೋಡೋಣ ಬನ್ನಿ. ಮೇಲ್ಗಡೆ ಹಿಲ್ಸ್ ತನಕ ಒಳ್ಳೆ ರೋಡ್ ಇದೆ, ಆಮೇಲೆ ಆಫ್ ರೋಡ್ ಸಿಗುತ್ತೆ. ಆಫ್ ರೋಡ್ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತ ತುಂಬ ಇಷ್ಟ, ಆದರೆ mumbai ಸಿಟಿಲಿ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಇವತ್ತು ಆಫ್ ರೋಡ್ ಎಕ್ಸ್ಪೀರಿಯೆನ್ಸು ಆಯಿತು. ಏನೇನಾಯಿತು ಅಂತ ನೋಡಿ.
mumbai ಬಂದು ಇವರೆಲ್ಲ ಆಫ್ ರೋಡ್ ಹೋಗ್ತಿದ್ದಾರೆ ಅನ್ಕೊಂಡ್ರಾ? ಎಸ್, ಇಲ್ಲಿ ಆಫ್ ರೋಡು ಇದೆ, ಮೇನ್ ರೋಡು ಇದೆ, ಎಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಒಳ್ಳೆ ನಿದ್ದೆಲ್ಲಿದ್ದೀನಿ ನಮ್ಮಣ್ಣ ಎದ್ದೇಳಿಸಿ, ಬಾ ಇವತ್ತೊಂದು ಪ್ಲೇಸ್ ಇದೆ, ಸರ್ಪ್ರೈಸ್ ನಿಂಗೆ, ಚೆನ್ನಾಗಿದೆ ಬಾ ಹೋಗೋಣ ಅಂದ. ಗುರು ನೀನು ತೋರಿಸಿ ಪ್ಲೇಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿದೆ, ನಿದ್ದೆ ಮಾಡೋಕೆ ಬಿಡೋ ಅಂದರೆ ಮಾಡೋಕೆ ಬಿಡಲೇ ಇಲ್ಲ. ಸೊ ನಾವು ಬಂದಿದ್ದು ಈಗ ಈ ಹಿಲ್ ಸ್ಟೇಷನ್ಗೆ. ಇದು ಹೆಂಗಿತ್ತು ಅಂತ ನೋಡಿದ್ರಲ್ಲ.
ಇಲ್ಲಿ ಸಿಂಹ ಪೂರಲ ಉಂಟು ಅನಿಮಲ್. ಇವನೇನು ಗುರು ಇಲ್ಲಿ ಸಿಂಹ ಹುಲಿ ಎಲ್ಲ ಇದೆ ಅಂತೆ ಬಂದ್ಮೇಲೆ ಹೇಳ್ತಿದ್ದಾನೆ. ಏನಾದರೂ ಪ್ಲ್ಯಾನ್ ಹಾಕಿದಾನ?
ಇತ್ತೆ ಕಾಂಡೆ ಜೆತ್ತಿಪ್ಪುಂಡದ ಐಕೆ ಕಾಂಡೆ ಬೇಗ ಬೈದು.
ಹಾಂ, ಕಾಂಡೆ ಬೆಳಗ್ಗೆ ಮಲಗಿರುತ್ತಂತೆ.
ಬೆಳಿಗ್ಗೆ ಮಲಗಿರ್ಬೇಕಾದ್ರೆ ಬರ್ಬೇಕು.
ಹೋಗೋಣ. ಎಷ್ಟೊತ್ತಾಗುತ್ತೆ ಹೋದರೆ? ಈಗ ಹೋದರೆ ಎಷ್ಟೊತ್ತಾಗುತ್ತೆ?
ಈಗ ಹೋದ್ರೆ
ಹ್ಞೂ
ಹೋಗ್ಬೋದು, ಏನಾದ್ರು ಇಟ್ಕೊಂಡು ಹೋದ್ರೆ.
ಹ್ಞೂ ಎಷ್ಟು ಕಿಲೋಮೀಟ್ರ್ ಇದೆ?
ಕಿಲೋಮೀಟ್ರ್ ಎಲ್ಲ ಗೊತ್ತಿಲ್ಲ, ಹೋಗ್ಬೋದು. ಕಾಡ್ ಮೇಲೆ ಹೋದ್ರೆ ಒಳ್ಳೆ ವ್ಯೂ ಇದೆ.
ಹ್ಞೂ, ಹೌದಾ? ಹೋಗ್ತಾರೆ ಟ್ರೆಕ್ಕಿಂಗ್ ಹೋಗ್ತಾರಲ್ಲ?
ಹೋಗ್ತಾರೆ. ಇವತ್ತು ಯಾರ್ದು ಇರಲ್ಲ, ಸಂಡೇ ಸ್ಯಾಟರ್ಡೆ ಮಾತ್ರ.
ಓಕೆ ಓಕೆ. ಏನು ಮಾಡೋದ? ಹೋಗೋದಾ ಹಿಂಗೆ ತಿರುಗ್ಸೋದಾ?
ನೋಡೋಣ, ನೋಡ್ಕೊ ಬರಲ್ಲ ಹೆಂಗಿದೆ ಅಂತ ಒಂದ್ಸತಿ.
ಅಲ್ಲ, ತುಂಬ ಲಾಂಗ್ ಆದರೆ ಬೇಡ, ನೆಕ್ಸ್ಟ್ ಟೈಮ್ ನೋಡೋಣ.
ನೋಡ್ಕೊಂಡು ಬರೋಕ್ಕಾಗಲ್ಲ, ಹೋದ್ರೆ ಹಂಗೆ ಹೋಗಿ.
ಅದೇ ನೆಕ್ಸ್ಟ್ ಟೈಮ್ ನೋಡೋಣ. ಈಗ ಹೋಗಿ ಎಲ್ಲಾದರೂ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡಿ
ಅಲ್ಲ, ಅಲ್ಲಿ ರೋಡ್ ಹೆಂಗಿದೆ ನೋಡ್ಕೊ ಬರ್ತೀನಿ, ಗಾಡೀಲಿ ಹೋಗ್ಬೋದು ಅಂತ ಅಲ್ಲಿ.
ಹೋಗೋಣ.
ಹ್ಞೂ
ನೋಡ್ಕೊ ಬರ್ತೀಯ? ನಾನು ಬರಲ್ಲ, ಗಾಡಿ ಬಿಡ್ತೀನಿ ಕೊಡಿಲಿ.
ಹ್ಞೂ
ರೈಸ್ ಮಾಡೋದು ನೋಡಿದ್ರೆ ಆರಿಸ್ತೀನಿ ಅಂದ್ಕೊಂಡ್ರಾ? ಇಲ್ಲ, ರೈಡರು ಸ್ಟೆಂಟ್ ಮಾಡೋಷ್ಟಲ್ಲ.
ಇನ್ನೊಂದ್ಸತಿ ಬೇಗ ಬರೋಣ. ಟ್ರಕ್ ಕಾರ್ ಮೇಲ್ಲ ಆ ಒಂದು ಸೈಲೆನ್ಸರ್ ಭಯಂಕರ ಬೆಚ್ಚ ಚೋಲ್ ಚೋಲಿ ಹೋಗುನು.
ಸೈಲೆನ್ಸರ್ ಅಂದ ಮಾರ ಅದೇ ಅದು ಬಿಚ್ಚಾಪುರಿ
ಬೆಚ್ಚ ಬಂದ ಅವು CC ಜಾಸ್ತಿ ಅದ ಪವರ್.
ಇದು ಬರ್ತನ. ಈ ಬೈಕಲ್ಲಿ ಒಂದು ಜಸ್ಟ್ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಒಂದು ಜಾಕೆಟ್ ತಗೊಂಡು ಹಾಕೋತಿದ್ದೀನಿ. ಗುರು, ಬ್ಯಾಕ್ಗ್ರೌಂಡು ಎಲ್ಲ ಸಖತ್ತಾಗಿದೆ. ಚೆನ್ನಾಗೊಂದು ಫೋಟೋ ತೆಗಿಯತ್ತೆ ಸುನಿ. ನಾನೇನು ವೀಲಿಂಗ್ ಎಲ್ಲ ಮಾಡಲ
ನೀನೆಲ್ಲ ಮಾಡ್ತೀವಿ ಬಿಟ್ರೆ ಈಗ ಅದು
ಬಿಟ್ಟರೆ ಗೊತ್ತಿದ್ರೆ. ಓಕೆ,
ಈಗ ಫೋಟೋ ತೆಗಿಲ್ಲ, ವೀಡಿಯೋ ಮಾಡಲ?
ಫೋಟೋ ತೆಗಿ.
ಹಾಂ, ಹಂಗಾರೆ
ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಏನೋ ಸಖತ್ತಾಗಿತ್ತು. ಗಾಡೀಲಿ ಒಂಚೂರು ನಮ್ಮ ಜನ್ಮ ಸ್ವರ್ಗ ಮೇಲಂತೆ, ಅಲ್ಲಿ ಎಲ್ಲ ಇರುವಂತೆ ಇಲ್ಲಿ ಗುಡಿಯಂತೆ, ಚಿತ್ರ ವಿಚಿತ್ರವೋ ಲೋಕವು.
ಗಾಲಿ ಫುಲ್ ಬೋಂಡ ತುಲ ಯಾಕೆ ಗುರು?
ಯಾಕೆ ಸೆಂಟ್ರಲ್ಲಿ ಹಂಗೆ ಹಿಂಗೆ ಸ್ಟೇಷನ್ನು ಟ್ರೆಕ್ಕಿಂಗ್ ಮಾಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡೋಣ.
ಸೈಕಲೇ ಬೆಸ್ಟ್ ಗುರು.
ಹಣ ಬಂದ ಬಂದು
ಪಂಚರ್ ಅಂಗಡಿ ಬಂದು ಅವಾಗ 9 बजे का बाद ही क्या आगे कुछ पेट्रोल पंप है क्या हवा भरने के लिए? पेट्रोल पंप किधर है अभी? ನಾವು ಹಂಗೆ ಫ್ರೀಯಾಗಿ ಕೊಡಕ್ಕೆ ನಾವು
ಪೈಪ್ ಲೈನ್ ಇಟ್ಟಿದ್ದಾರೆ, ಹಂಗೆ ಅದರಲ್ಲಿ ಹಾಕೋಬಿಡೋಣ ಅಂದೆ. ಅವ್ನು ಹೇಳ್ದ ಒಳಗಿಂದ ಆನ್ ಮಾಡ್ಬೇಕಂತ. ಅದು ಸರಿನೇ, ಏನು ಮಾಡೋದು? ಹಾಂ, ಪಂಚರ್ ಶಾಪ್ ಇದೆ. ಇವರು ಏನಾದರೂ ಬೇಕು ಅಂತಾನೆ ಪಂಚರ್ ಮಾಡ್ತಾರೆ. ಹೆಂಗೆ ಬಿಸ್ನೆಸ್ ಹೇಳೋಕ್ಕಾಗಲ್ಲ ಗುರು.
ಗುಡ್ಡದ ಮೇಲೆ ಒಂದು ಇಲ್ಲ, ಗುಡ್ಡ ಇಳಿದಿದ್ದೆ ನಾಲ್ಕೈದು.
ಹ್ಞೂ, MMR children ತುಂಬ ದೊಡ್ಡದಾಗಿದೆ. ಕೊನೆಗೂ ಒಬ್ರು ಸಿಕ್ಕಿದ್ರು, ಕೊನೆಗೂ ಒಬ್ರು ಸಿಕ್ಕಿದ್ರು. ಸೊ ನೋಡೋಣ ಏನಾಗಿದೆ ಅಂತ. ಆ್ಯಕ್ಚುಲಿ ಏರ್ ಕಮ್ಮಿ ಆಗಿದೆ, ಪಂಚರ್ ಆಗಿಲ್ಲ ಅನ್ಕೋತೀನಿ. ಪಾಣಿ ಬತ್ತಲ್ಲ ಓಲ್ ಪಾಣಿ ಹೋಗೋದನ. ಟ್ಯೂಬ್ಲೆಸ್ ಟೈಯರಿಗೆ ಪಂಚರ್ ಯಾವ ಥರ ಹಾಕ್ತಾರೆ ಅಂತ ನೋಡೋಣ ಬನ್ನಿ.
क्या लगा तू?
पंचर बड़ा हो गया, पहले बनाया है।
हाँ, वही था क्या? वो पहले का पंचर ही निकल गया लगता है। वो नहीं निकलने का जरूरत नहीं क्या?
नहीं आता।
ಮಹಾರಾಷ್ಟ್ರದಲ್ಲಿ ಕನ್ನಡ ಪೇಪರ್. ಪಂಚರ್ ಹಾಕೊಂಡು ಮನೆಗೆ ಹೋಗ್ತೀವಿ ಅನ್ಕೊಂಡ್ರಾ? ಇಲ್ಲ, ನೀರು ಎಳ್ನೀರು ಎಳ್ನೀರು ಕುಡಿಯೋಣ ಅಂತ ನಮ್ಮ ಅಣ್ಣ ಹೇಳ್ದ.
पानी बहुत है इसमें।
ನಾವು ಮಂಗಳೂರವರು, ಈ ಥರ ಕುಡಿದ್ರೆ ಮರ್ಯಾದೆ ಇಲ್ಲ, ಹಿಂಗೆ ಕುಡಿದ್ರೆ ಮರ್ಯಾದೆ. ಈಗ ನೆಕ್ಸ್ಟ್ ಪ್ಲ್ಯಾನ್ ಏನಂದರೆ ಬೆಸ್ಟ್ ಓಲ್ಡ್ ಮಿಸಲ್ ಪಾವ್ ಸಿಗುತ್ತೆ ಅಂತ ನಂಗೆ ಗೊತ್ತಿಲ್ಲ, ತುಂಬ ಫೇಮಸ್ ಅಂತೆ. ಅಲ್ಲಿಗೆ ಹೋಗಿ ಮಿಸಲ್ ಪಾವ್ ತಗೊಂಡು ನಾವು ತಿನ್ಕೊಂಡು ಅಮ್ಮನಿಗೂ ತಗೊಂಡು ಮನೆಗೆ ಹೋಗೋದು. ಲಲ್ಲಲ್ಲ ಲಲ್ಲ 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 ಲಲ್ಲ. ಏನು ಇವನಿಷ್ಟು ಜೋಶಲ್ಲಿದ್ದೇನೆ ಅನ್ಕೊಂಡ್ರ? ಎಸ್ ಬ್ರೋ, ವೈ ಬಂದಿದೆ. ಆ ಹೋಟೆಲ್ ಹೆಸರು ಮಮಲ್ದಾರ್ ಮಿಸಲ್. ಟೇಸ್ಟ್ ತುಂಬಾ ಚೆನ್ನಾಗಿದೆ. ಮಿಸಲ್ ಆರ್ಡರ್ ಮಾಡ್ತಿದ್ದಂಗೆ ಬಂತು. ಸೊ ಫಸ್ಟ್ ಅವ್ನು ಟೇಸ್ಟ್ ಮಾಡ್ದ, ಆಮೇಲೆ ನಾನು ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ಇಲ್ಲಿ ಸ್ಪೆಷಲ್ ಅಂದರೆ ಮಜ್ಜಿಗೆ. ಮಿಸಲ್ ಜೊತೆ ಮಜ್ಜಿಗೆನೂ ತಗೊಂಡ್ವಿ. ಅಮ್ಮನ ಪಾರ್ಸಲ್ ಹೇಳಿದ್ವಿ, ಪಾರ್ಸಲ್ ತಗೊಂಡು ಮನೆ ಕಡೆ ಹೊರಟ್ವಿ. ಹೋಗೋ ದಾರಿಲಿ ಒಂದು ಮಗು ನಮ್ಮನ್ನೇ ನೋಡ್ತಿತ್ತು. ಆ ಮಗುದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇವರು ಇಂಟ್ರೆಸ್ಟಿಂಗ್ ಅನಿಸ್ತು. ಆ್ಯಕ್ಚುಲಿ ಇವರು ಶಾಸ್ತ್ರ ಹೇಳೋರು. ಮಹಾರಾಷ್ಟ್ರದಲ್ಲಿ ಶಾಸ್ತ್ರ ಹೇಳೋರು ಈ ಥರ ಇರ್ತಾರೆ. ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಆದರೆ ನೀವೆಂತ ಮಾರೆ, ಒಂದು ಇಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೇನೆ, ಒಂದು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದಲ್ವಾ?
ಅವರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.